சாத ரவிசர் அவர டா திம்மேட் சிவக்குமார் கவரி அச்சுக்கட்டு பிராக்காரி ஓவி அபித்தி நிமம அதி ரம ಮೃಗಾಲಯ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ರಂಗಸ್ವಾಮಿ ಅವರ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾದಂತಹ ಶ್ರೀ ನರಸಿಂಹ ಅವರ ಕರ್ನಾಟಕ ಚಲನಚಿತ್ರ ಅಕಾಡೆಮಿಯ ಅಧ್ಯಕ್ಷರಾದಂತ ಸಾಧು ಕೋಕಿಲಾ ಅವರ ವಾರ್ತಾ ಇಲಾಖೆಯ ಕಾರ್ಯದರ್ಶಿಗಳಾದಂತಹ ಶ್ರೀಮತಿ ಕಾವೇರಿ ಅವರ வார்த்த இலைய ஆயுத்தராகமந்த நிம்பாள் அவர இத்திர எல்ல அதுக்காரி ஸேத்தரே நிறைய ಪ್ರಧಾನ ಸಮಾರಂಭ ಈ ಸಮಾರಂಭದಲ್ಲಿ ಎಲ್ಲರೂ ಕೂಡ ಶಿಸ್ತಿನಿಂದ ನಡ್ಕೊಳ್ತಾರೆ ಅಂತಕ್ಕಂಥ ಭಾವನೆ ಇದೆ ನಡ್ಕಿ ಕೂಡ ಯಾರು ಕೂಡ ಶಿಸ್ತಿಂದ ನಡ್ಕೊಳ್ಬಾರ್ದು ಒಬ್ರು ಮಾತನಾಡುವಾಗ ಅಡಚಣೆ ಮಾಡ್ತಕ್ಕಂಥದ್ದು ಇದೆಯಲ್ಲ ಅದು ಸಾಧು ನಾನು ಇದ್ರ ಬಗ್ಗೆ ಹೆಚ್ಚು ಮಾತಾಡಕ್ಕೆ ಹೋಗಲ್ಲ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಚಲನಚಿತ್ರ ಅಭಿಮಾನಿಗಳೇ ನಟ ನಟಿಯರೆ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಪುರಸ್ಕೃತರ ಇತರ ಎಲ್ಲ ಸ್ನೇಹಿತರ ಮಾಧ್ಯಮದ ಗೆಳೆಯರು ಮೈಸೂರು ನಗರದಲ್ಲಿ ಅಂತ ಕರಿತೀವಿ ಸಾಂಸ್ಕೃತಿಕ ನಗರ ಅಂತ ಹೇಳಿ ಕರಿತೀವಿ ಇಲ್ಲಿ ಎರಡ್ ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತು ಎರಡು ವರ್ಷಗಳ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಪ್ರಧಾನ ಸಮಾರಂಭ ನಡೀತಾ ಇದೆ ನಿಮಗೆಲ್ಲ ಅನೀರ್ಗಳು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು ಯಾಕೆ ಇಷ್ಟು ವರ್ಷ ಆದರೂ ಕೂಡ ಮಾಡಲಿಲ್ಲ ಅಂತಕ್ಕಂಥ ಪ್ರಶ್ನೆ ಸಾಮಾನ್ಯವಾಗಿ ಉದ್ಭವ ಆಗ್ತದೆ ಒಂದು ಕಾರಣ ಹಿಂದಿನ ಸರ್ಕಾರದವರು ಮಾಡಲಿಲ್ಲ ಜೊತೆಗೆ ಅಧಿಕಾರಿಗೆ ಬಂದು ಎರಡು ವರ್ಷಗಳಲ್ಲಿ ಹದಿನೆಂಟು ಹತ್ತೊಂಬತ್ತರ ಚಲನಚಿತ್ರ ಪ್ರಶಸ್ತಿ ಪ್ರದಾನ ಮಾಡಬೇಕಾಗಿತ್ತು ಕಾರಣಾಂತರದಿಂದ ವಿಳಂಬ ಆಯಿತು ಅದಕ್ಕೆ ನಾನು ತೀರ್ಮಾನ ಮಾಡಿದ್ದೀನಿ ವಾರ್ತಾ ಇಲಾಖೆಯವರ ಚರ್ಚೆ ಮಾಡಿದ್ದೀನಿ ಹದಿನೆಂಟು ಹತ್ತೊಂಬತ್ತರ ಚಲನಚಿತ್ರ ಪ್ರದಾನ ಪ್ರಶಸ್ತಿ ಪ್ರದಾನ ಮಾಡೋಣ ಕೆಲವೇ ದಿನಗಳಲ್ಲಿ ಕೆಲವೇ ದಿನಗಳಲ್ಲಿ ಶೀಘ್ರ ಶೀಘ್ರವಾಗಿ ಚಲನಚಿತ್ರ ಪ್ರಶಸ್ತಿ ಪ್ರದಾನವನ್ನ ಮಾಡ್ತೇವೆ ಅಂತಕ್ಕಂಥ ಮಾಹಿತಿಗಳು ಇನ್ನು ಮುಂದೆ ಈ ರೀತಿ ಆಗ್ಲಿಕ್ಕೆ ಬಿಡ್ಲಿಕ್ಕೆ ಇಡಕ್ಕೆ ಹೋಗಲ್ಲ ಪ್ರತಿ ವರ್ಷನೂ ಕೂಡ ಆಯಾಯ ವರ್ಷ ಅಂದ್ರೆ ಈ ವರ್ಷ ಸಾವಿರದ ಒಂಬೈನೂರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾಡಬೇಕಾಗಿತ್ತು ವರ್ಷನು ಕೂಡ ವರ್ಷನೇ ಚಲನಚಿತ್ರ ಪ್ರಶಸ್ತಿ ಪ್ರದಾನವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಈಗಾಗಲೇ ವಾರ್ತಾ ಇಲಾಖೆಯ ಚರ್ಚೆ ಮಾಡಿದ್ದೇನೆ ಅದನ್ನ ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನ ಬಯಸ್ತಾ ಇದ್ದೇವೆ ಇದು ಆ ವರ್ಷ ಮಾಡಿದ್ರೇನೆ ಅದಕ್ಕೆ ಅರ್ಥ ಬರೋದು ಸುಮಾರು ಐದಾರು ವರ್ಷ ಆದ್ಮೇಲೆ ಪ್ರಶಸ್ತಿ ಪ್ರದಾನ ಮಾಡಿದ್ರೆ ಅದಕ್ಕೆ ಅರ್ಥ ಬರ್ಲಿಕ್ಕಿಲ್ಲ ಅಂತಕ್ಕಂಥ ಭಾವನೆಯನ್ನು ಅನ್ನೋದು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಈ ವರ್ಷ ಎರಡ್ ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಸಾಲಿನ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಯಾರ್ಯಾರು ಪಡ್ಕೊಂಡಿದ್ದಾರೆ ವಿಜೇತರಿದ್ದಾರೆ ಪುರಸ್ಕೃತ ಎಲ್ಲರಿಗೂ ಕೂಡ ಕನ್ನಡ ನಾಡಿನ ಜನತೆಯ ಪರವಾಗಿ ವೈಯಕ್ತಿಕವಾಗಿ ಸರ್ಕಾರದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಅವರೆಲ್ಲರಿಗೂ ಕೂಡ ನಾನು ಎಷ್ಟು ಜನ ಇದ್ದಾರೆ ಅಂತ ಕೇಳಿದೆ ಈಗಾನೇ ಆಯುಕ್ತರನ್ನು ಸುಮಾರು ಎಂಬತ್ತಕ್ಕೂ ಹೆಚ್ಚು ಜನ ಇದ್ದಾರೆ ಅಂತ ಹೇಳಿದ್ರು ಅದಕ್ಕೆ ನಾನು ಹೇಳಿದೆ ನಾನೇ ಮೊದಲು ಮಾತಾಡ್ಬಿಡ್ತೀನಿ ಆಮೇಲೆ ಪ್ರಶಸ್ತಿ ಪ್ರದಾನ ಮಾಡೋಣ ಅಂತ ಹೇಳಿದೆ ಯಾಕೆಂದ್ರೆ ಎಂಬತ್ತು ಜನರಿಗೆ ಪ್ರಶಸ್ತಿ ಪ್ರದಾನ ಮಾಡೋದ್ರೆ ಬಹಳ ವಿಳಂಬ ಆಗ್ತದೆ ಆಮೇಲೆ ಬಹಳ ಜನ ಪ್ರಶಸ್ತಿ ಪ್ರದಾನ ಆದ್ಮೇಲೆ ಒಟ್ಟೋಗಿಡ್ಬೋದು ನನ್ನ ಮಾತು ಯಾರು ಕೇಳೋರೆ ಬೆಂಗ್ಳೂರ್ದಲ್ಲ ತಮಾಸೆ ಕೇಳಿದೆ ಯಾರು ಕೂಡ ಗಂಭೀರವಾಗಿ ತಗೋಬೇಕಾದಂತ ಗತಿ ಇಲ್ಲ ನೀವು ಇರ್ತೀರಿ ಬಹಳ ದಿನ ಎಲ್ಲರೂ ಹೊರಟೋಗಬಹುದು ಬಹುತೇಕವಾಗಿ ಇರ್ತಾರೆ ಆಯುಕ್ತರಿಗೆ ಹೇಳಿದೆ ಆಯುಕ್ತರು ಇಲ್ಲ ಇಲ್ಲ ಪ್ರಶಸ್ತಿ ಆಮೇಲೆ ಮಾಡ್ತೀವಿ ನೀವು ಮೊದಲು ಮಾತಾಡ್ಬಿಡಿ ಸರ್ ಅಂತ ಹೇಳಿದ್ರು ಹಾಗಾಗಿ ಮಾತಾಡ್ತಾ ಇದ್ದೇನೆ ಇದು ಚಲನಚಿತ್ರಗಳು ಹಿಂದೆ ಒಂದು ಕಾಲದಲ್ಲಿ ಬಹಳ ಕಡಿಮೆ ಇದ್ರು ನಟಿಯರು ಬಹಳ ಕಡಿಮೆ ಇದ್ರು ನಿರ್ಮಾಪಕರು ಕಡಿಮೆ ಇದ್ರು ಡೈರೆಕ್ಟರ್ಗಳು ಕೂಡ ಕಡಿಮೆ ಇದ್ರು ಈಗ ಹೆಚ್ಚು ಜನ ನಿರ್ಮಾಪಕರು ಇದ್ದಾರೆ ಹೆಚ್ಚು ಜನ ನಿರ್ದೇಶಕರಿದ್ದಾರೆ ಹೆಚ್ಚು ಜನ ನಟ ನಟಿಯರಿದ್ದಾರೆ ಮತ್ತೆ ಬೇರೆ ಸಿಬ್ಬಂದಿ ವರ್ಗದವರೆಲ್ಲ ಕೂಡ ಇದ್ದಾರೆ ಒಂದು ಕಾಲದಲ್ಲಿ ಆಗ ಒಂದು ವರ್ಷಕ್ಕೆ ಎರಡು ಮೂರು ಸಿನಿಮಾಗಳು ನಾಲ್ಕು ಐದು ಸಿನಿಮಾಗಳ ತಯಾರಾದರೆ ಹೆಚ್ಚಾಗ ಹೆಚ್ಚು ಆಯ್ತಾ ಇದ್ದಾರೆ ಅವೇ ಹೆಚ್ಚು ಮತ್ತೆ ನಾವು ಸಿನಿಮಾ ನೋಡಬೇಕು ಅಂತಂದ್ರೆ ನೋಡದಂತೆ ನೋಡಬೇಕು ಸಿನಿಮಾನ ನಾನು ಓದುವಾಗ ವಿದ್ಯಾರ್ಥಿ ಆಗಿದ್ದಾಗ ಪ್ರತಿ ದಿನ ಸಿನಿಮಾ ನೋಡ್ತಿದ್ದೆ ಪ್ರತಿ ದಿನ

ಕಳೆ ಇರ್ತಕ್ಕಂಥ ಚಿತ್ರಗಳು ಕಡಿಮೆ ಆಗಿದ್ದಾವೆ ಸಮಾಜದಲ್ಲಿ ಬದಲಾವಣೆಯನ್ನ ತರ್ತಕ್ಕಂಥ ಸಿನಿಮಾಗಳು ಕಡಿಮೆ ಆಗಿದ್ದಾವೆ ಹಾಗಾಗಿ ನಾನು ಇಲ್ಲ ಎರಡನೇದು ಈ ಕಾರಣ ಕಾರಣಕ್ಕೋಸ್ಕರ ಸಿನಿಮಾಗಳನ್ನ ನೋಡೋದನ್ನ ಕಡಿಮೆ ಮಾಡಿದ್ದೀನಿ ಬಹಳ ಅಪರೂಪ ಸಿನಿಮಾಗಳನ್ನು ನೋಡೋದನ್ನ ಬಹಳ ಹಿಂಸೆ ಮಾಡಿ ಒತ್ತಾಯ ಮಾಡಿದ್ರೆ ನೋಡಿ ಇನ್ನು ಕಾಂತಾರ ಸಿನಿಮಾ ನೋಡಕ್ ಆಗಿಲ್ಲ ನನಗೆ ಚೆನ್ನಾಗಿದೆ ಅಂತ ಹೇಳ್ತಾರೆ ಬಹಳ ದುಡ್ಡು ಗಳಿಸಿದೆ ಚೆನ್ನಾಗೂ ಇದೆ ಸಮಾಜದ ಮೇಲೆ ಪರಿಣಾಮ ಬೀರ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾರೆ ನೋಡಕ್ ಆಗಿಲ್ಲ ನಾನು ಹೇಳ್ಬೋದು ಸಮಯದ ಅಭಾವದಿಂದ ನೋಡಕ್ಕಾಗಿಲ್ಲ ಒಂದಿನ ನೋಡೇ ನೋಡ್ತೀನಿ ಡಾಕ್ಟರ್ ಕುಮಾರ್ ಪುತ್ತಣ್ಣ ಕಡಗಾಲ ಆಮೇಲೆ ಡಾಕ್ಟರ್ ವಿಷ್ಣುವರ್ಧನ್ ಇವರ ಪ್ರಶಸ್ತಿಗಳಿಗೆ ಭಾಜನರಾಗಿರ್ತಕ್ಕಂಥ ರು ನಿರ್ಮಾಪಕರು ಮತ್ತೆ ಅವರೆಲ್ಲ ತಾಂತ್ರಿಕ ವರ್ಗದವರಿಗೆ ಎಲ್ರಿಗೂ ಕೂಡ ಹೃದಯ ಪೂರ್ವಕವಾಗಿ ಬಹಳ ಸಂತೋಷದಿಂದ ಅಭಿನಂದಿಸುತ್ತೇನೆ ಅವರಿಗೆ ಕೂಡ ಆರೋಗ್ಯ ಸಿಕ್ಲಿ ಆಯುಷ ಸಿಕ್ಲಿ ಆರ್ಥಿಕವಾಗಿ ಕೂಡ ಸಬಲರಾಗ್ಲಿ ಅಂತಕ್ಕಂಥ ಮಾತುಗಳನ್ನ ಹೇಳಿ ಮತ್ತೆ ನಮ್ಮ ಸಿನಿಮಾಗಳು ಹೇಗಿರ್ಬೇಕು ಅಂತಂದ್ರೆ ಬಹಳ ಪ್ರಭಾವ ಇರ್ತಕ್ಕಂಥ ಮಾಧ್ಯಮ ಇದು ಎಲ್ಲ ಮಾಧ್ಯಮಗಳಿಗಿಂತ ಹೆಚ್ಚು ಪ್ರಭಾವ ಇರ್ತಕ್ಕಂಥ ಮಾಧ್ಯಮ ಸಿನಿಮಾಗಳು ಜನರ ಮೇಲೆ ಹೆಚ್ಚು ಪರಿಣಾಮವನ್ನು ಬೀರ್ತಾರೆ ಸಮಾಜದ ಮೇಲೆ ಹೆಚ್ಚು ಪರಿಣಾಮವನ್ನು ಬೀರ್ತಾರೆ ಅದಕ್ಕೋಸ್ಕರ ನಾವು ಎಂಥ ಸಿನ್ಮಾಗಳನ್ನ ತೆಗೆದರೆ ಎಂಥ ಮೌಲ್ಯಗಳನ್ನ ಜನರಿಗೆ ತಿಳಿಸಿದರೆ ಬದಲಾವಣೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಅದಕ್ಕೆ ನೀವೇನ್ ಮಾಡಬೇಕು ಅಂತಂದ್ರೆ ಹಿಂದೆ ಎಲ್ಲ ಬಹಳ ಸಿನಿಮಾಗಳಿಂದ ಪರಿವರ್ತನೆ ಆಗಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೀವಿ ಸಮಾಜದಲ್ಲಿ ಸಿನ್ಮಾ ನೋಡಿ ಬಹಳ ಪರಿವರ್ತನೆ ಆಗಿರ್ತಕ್ಕಂಥ ಜನರನ್ನು ಕೂಡ ನೋಡಿದ್ದೀವಿ ಹೀರೋಗಳ ರೀತಿಯಲ್ಲಿ ಅದೇ ರೀತಿಯಲ್ಲಿ ಜೀವನದಲ್ಲೂ ಕೂಡ ಅಳವಡಿಸ್ಕೊಳ್ತಕ್ಕಂತ ಪ್ರಯತ್ನ ಮಾಡಿರ್ತಕ್ಕಂತ ವ್ಯಕ್ತಿಗಳನ್ನು ಕೂಡ ನೋಡಿದ್ದೀವಿ ನಾವು ಸೊ ಈಗ ಸಿನಿಮಾ ನೋಡಿ ಬದಲಾವಣೆ ಆಗ್ತಕ್ಕಂಥದ್ದು ಬಹಳ ಕಡಿಮೆ ಆಗಿದೆ ಸಿನಿಮಾದ ರೀತಿಯಲ್ಲಿ ಆ ಹೀರೋಗಳ ರೀತಿಯಲ್ಲಿ ಯಾಕಂತಂದ್ರೆ ಹೀರೋಗಳಿದಾರಲ್ಲ ತಾರೆಯಲ್ಲಿ ಇದ್ದಾರಲ್ಲ ಸಿನಿಮಾ ತಾರೆಯಲ್ಲಿ ಈ ಸಿನಿಮಾ ತಾರ ಕಂಡ್ರೆ ಜನರಿಗೆ ಬಹಳ ಗೌರವ ಜಾಸ್ತಿ ಇರ್ತದೆ ಮತ್ತೆ ಅವರನ್ನು ಜೀವನದಲ್ಲೂ ಕೂಡ ನೀವು ಪದೇ ಮೇಲೆ ಹೇಗೆ ಇರ್ತೀರಿ ಅದೇ ರೀತಿ ನಿಜ ಜೀವನದಲ್ಲೂ ಕೂಡ ಇರ್ತಕ್ಕಂಥ ಪ್ರಯತ್ನವನ್ನ ಮಾಡಿದಾಗ ಮಾತ್ರ ಹೆಚ್ಚು ಸಮಾಜ ಮೇಲೆ ಬೆಳಕನ್ನು ಚೆಂದಾಗ ಆಗ್ತದೆ ಅಂತಕ್ಕಂಥ ಮಾತುಗಳು ಆಮೇಲೆ ನಿಜ ಜೀವನದಲ್ಲಿ ಒಂಥರ ಇರೋದು ಡಾಕ್ಟರ್ ರಾಜ್ಕುಮಾರ್ ಅವರು ಸಿಂಹಾದಲ್ಲಿ ಹೇಗೆ ಇದ್ರು ಅದೇ ಅದಕ್ಕೋಸ್ಕರ ಎಷ್ಟು ವರ್ಷಗಳಾದರೂ ಕೂಡ ಜ್ಞಾಪಿಸ್ಕೊಳ್ತಕ್ಕಂಥ ಸ್ಮರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಅವರು ಮಾಡಿದಂತ ಅನೇಕ ಸಿನ್ಮಾಗಳು ಸಿನ್ಮಾಗಳು ಸಮಾಜದ ಮೇಲೆ ಬದಲಾವಣೆಯನ್ನು ತರ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ ಅವು ಐತಿಹಾಸಿಕ ಸಿನ್ಮಾಗಳು ಅಥವಾ ಸಾಮಾಜಿಕ ಸಿನ್ಮಾಗಳಿರ್ಬಹುದು ಅಥವಾ ಪೌರಾಣಿಕ ಸಿಮಾಗಳು ಇವು ಯಾವುದೇ ಸಿನ್ಮಾಗಳಿದ್ರು ಕೂಡ ಈ ಚಲನಚಿತ್ರ ಅಂತ ಇದೆಯಲ್ಲ ಅದಕ್ಕೆ ನಾವು ಆ ಬದಲಾವಣೆಯನ್ನ ಇದನ್ನ ನಿರೀಕ್ಷೆ ಮಾಡ್ತಕ್ಕಂಥದ್ದು ಕೂಡ ಜನರಲ್ಲಿ ಇದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ನಮ್ಮ ಸರ್ಕಾರ ಯಾವಾಗಲೂ ಕೂಡ ಕನ್ನಡ ಚಿತ್ರ ಚಿತ್ರೋದ್ಯಮಕ್ಕೆ ಅದರ ಬೆಳವಣಿಗೆಗೆ ಎಲ್ಲ ರೀತಿಯ ಸಹಕಾರವನ್ನ ಬೆಂಬಲವನ್ನ ಕೊಡಲಿಕ್ಕೆ ಬಯಸ್ತದೆ ಅಂತಕ್ಕಂಥ ಕನ್ನಡ ಸಿನಿಮಾಗಳಿಗೆ ಎಂತಿದ್ರು ಸಬ್ಸಿಡಿ ಸಬ್ಸಿಡಿಯನ್ನು ಕೊಡ್ಲಿಕ್ಕೆ ಇದ್ದೇ ಬೀಳಲ್ಲ ಆದರೆ ಉತ್ತಮ ಗುಣಮಟ್ಟದ ಚಿತ್ರಗಳನ್ನ ತಯಾರು ಮಾಡಿ ಅಂತಕ್ಕಂಥ ಮಾತುಗಳನ್ನ ಮತ್ತೊಮ್ಮೆ ಬಯಸ್ತಾ ಸಬ್ಸಿಡಿಗೋಸ್ಕರ ಸಿನಿಮಾ ತಯಾರು ಸಬ್ಸಿಡಿಗೋಸ್ಕರ ಸಿನಿಮಾ ತಯಾರು ಮಾಡಬಾರ ಜನ ನೋಡೋ ಹಾಕಿ ಸಿನಿಮಾ ಹೇಳಿರ್ಬೇಕು ಸಮಾಜ ಮೇಲೆ ಪರಿಣಾಮ ಬೀರ್ತಕ್ಕಂಥ ಸಿನಿಮಾಗಳಿರ್ಬೇಕು ಅಂತ ಸಿನಿಮಾಗಳಿಗೆ ನೀವು ಸಬ್ಸಿಡಿ ಕೊಟ್ಟಿಲ್ಲ ಕೊಡಬೇಕು ಆದರೂ ಕೊಡುತ್ತೇವೆ ಆಮೇಲೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನೂರ ಇಪ್ಪತ್ತೈದು ಚಲನಚಿತ್ರಗಳನ್ನ ಆಯ್ಕೆ ಮಾಡಿದ್ದೀವಿ ನೂರ ಇಪ್ಪತ್ತೈದು ಚಲನಚಿತ್ರಗಳನ್ನು ಆಯ್ಕೆ ಮಾಡಿದೀವಿ ಇಪ್ಪತ್ತೇಳು ಎರಡು ಸಾವಿರದ ಇಪ್ಪತ್ತೈದರಂದು ಆದೇಶ ಹೊಡಿಸಿದೀವಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೂರ ಇಪ್ಪತ್ತೈದು ಚಲನಚಿತ್ರಗಳನ್ನು ಆಯ್ಕೆ ಮಾಡಲಾಗಿದೆ ಹತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಓಡಿಸಿದೀವಿ ಚಲನಚಿತ್ರಗಳ ವೀಕ್ಷಕರ ಪ್ರಕ್ರಿಯೆ ಮುಕ್ತಾಯಗೊಂಡಿದ್ದು ಎರಡ್ ಸಾವಿರದ ಇಪ್ಪತ್ತೊಂದು ಆಮೇಲೆ ಇಪ್ಪತ್ತೆರಡು ಅರ್ಜಿಗಳ ಅಭಾವ ಬಾಕಿ ಇರ್ತದೆ ಸೊ ಸ್ವಲ್ಪ ಇದೆಲ್ಲ ವಿಳಂಬ ಆಗ್ತದೆ ಆದರೂ ಕೂಡ ಆಯಾಯ ವರ್ಷದಲ್ಲೇ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಇಚ್ಛೆ ಮತ್ತು ಅದಕ್ಕೋಸ್ಕರ ಕಾಯಬೇಕಾದಂತ ಅಗತ್ಯ ಇಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಆ ಆಮೇಲೆ ಮೈಸೂರು ನಗರದಲ್ಲಿ ಚಿತ್ರನಗರಿ ಮಾಡಬೇಕು ಅಂತೇಳಿ ಸರ್ಕಾರ ಎಲ್ಲ ರೀತಿಯ ಪ್ರಯತ್ನವನ್ನ ಮಾಡಿದೆ ಈಗಾಗಲೇ ಬಹುಶಃ ನೂರ ಅರವತ್ತು ಎಕರೆ ನೂರ ಅರವತ್ತು ಎಕರೆನ ಈಗಾಗಲೇ ನೂರ ಅರವತ್ತು ಎಕರೆನ ಈಗಾಗಲೇ ವಾರ್ತಾ ಇಲಾಖೆಗೆ ಎಂಡ್ ಓವರ್ ಮಾಡಿದೀವಿ ನೂರ ಅರವತ್ತು ಎಕರೆ ಬಹುಶಃ ಡಿ ಪಿ ಆರ್ ಯಾವ ಕಂಪ್ಲೀಟ್ ಆಗತ್ತಪ್ಪ ಇನ್ನು ಎರಡು ತಿಂಗಳಲ್ಲಿ ಡಿಸೆಂಬರ್ ಅಂತ್ಯದ ಒಳಗಡೆ ಡಿ ಪಿ ಆರ್ ಕಂಪ್ಲೀಟ್ ಆಗ್ತದೆ ಇಲ್ಲಿ ಮೈಸೂರಿನಲ್ಲಿ చూ చిత్ర మైసూర్ చిత్ర నగరి అంత బాబుంద్ర ప్రసాద్ బాబు రాజేంద్ర సింగ్ బాబు రాజోత్సవ ప్రశక్తి పడింది మొన్న మొన్న ಮಾಡ್ತೇವೆ ಡಿಸೆಂಬರ್ ಕೊನೆಯ ಒಳಗಡೆ ಡಿಪಿ ಆರ್ ಆದ್ಮೇಲೆ ಟೆಂಡರ್ ಕರೆದು ಆದಷ್ಟು ಜಾಗ್ರತೆ ಮಾಡ್ತೀವಿ ಅದು ಎಕರೆ ಮಾಡವರ್ ಮಾಡಿರೋದು ವಾರ್ತಾ ಇಲಾಖೆಗೆ ಮಾಡಬೇಕು ಅಂತ ಮನಸ್ಸು ಹೋಗಿದ್ರೆ ನೂರ ಅರವತ್ತು ಎಕರೆ ಜಮೀನನ್ನ ಕೊಡ್ತಾ ಇದ್ವ ಸರ್ಕಾರಿ ಜಮೀನನ್ನ ಮಾಡೇ ಮಾಡ್ತೀವಿ ಹೈದರಾಬಾದ್ ನಲ್ಲಿ ಹೇಗೆ ಫಿಲ್ಮ್ ಸಿಟಿ ಇದೆ ಅದರೇ ಅದೇ ಮಾದರಿಯಲ್ಲಿ ಕರ್ನಾಟಕದಲ್ಲೂ ಕೂಡ ಮೈಸೂರಿನಲ್ಲೂ ಕೂಡ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಗೋವಿಂದರಾಜನ್ ಪಕ್ಕದಲ್ಲಿ ಕೇಳಿ ಗೋವಿಂದ ಕೇಳಿ ನಾನು ಪುಟ್ಟಣ್ಣ ಕೇಳಿದೆ ನೀನ್ ಯಾಕಪ್ಪ ಬಂದಿದೆ ಇಲ್ಲಿ ಅಂತ ನಾನು ಪ್ರೊಡ್ಯೂಸರ್ ಆಗಿದ್ದೆ ಸರ್ ಒಂದು ಸಿನಿಮಾಕ್ಕೆ ಆ ಚಿತ್ರಕ್ಕೆ ಪ್ರಶಸ್ತಿ ಬಂದಿದೆ ಅದಕ್ಕೋಸ್ಕರ ಬಂದಿದೆ ನೋಡಿ ಅವರು ಪ್ರೊಡ್ಯೂಸರ್ ಅದೇನೇ ಆಗಲಿ ಕರ್ನಾಟಕ ಸರ್ಕಾರ ಕನ್ನಡ ಚಿತ್ರೋದ್ಯಮದ ಬೆಳವಣಿಗೆಗೆ ಚಿತ್ರಗಳ ಬೆಳವಣಿಗೆಗೆ ಕನ್ನಡ ಭಾಷೆಗೆ ಬದ್ಧವಾಗಿದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ಹೇಳ್ಬೇಕು ಇದು ಸೊ ಮುಂದಿನ ವರ್ಷದಿಂದ ಆಯಾಯ ವರ್ಷನೇ ಪ್ರಶಸ್ತಿಗಳನ್ನ ಕೊಡ್ತಕ್ಕಂಥದನ್ನ ಮಾಡುತ್ತೇವೆ ಮತ್ತೆ ಈಗ ಏನು ಬಾಕಿ ಉಳ್ಕೊಂಡಿದೆ ಸಬ್ಸಿಡಿ ಅವನ್ನೆಲ್ಲೂ ಕೂಡ ಕ್ಲಿಯರ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ಯಾರ್ಯಾರು ಚಲನಚಿತ್ರ ಕನ್ನಡ ಚಲನಚಿತ್ರ ಪ್ರಶಸ್ತಿ ಹೀಗೆ ಭಾಜನರಾಗಿದ್ದಾರೆ ಅವ್ರ ಎಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನ ಹೇಳಿ ಅವ್ರಿಗೆಲ್ಲರಿಗೂ ಕೂಡ ಈಗ ಪ್ರದಾನ ಮಾಡ್ತೀವಿ ದಯಮಾಡಿ ಎಲ್ರೂ ಕೂಡ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಮುಗಿಯುವವರೆಗೂ ಕೂಡ ಮಾತುಗಳನ್ನು ಹೇಳಿ ನಿಮ್ಗೆಲ್ಲರಿಗೂ ನಮಸ್ಕಾರ ಮಾಡಿ ಈ ವರ್ಷ ರಾಜ್ಯೋತ್ಸವ ಆಗಲಿ ಎರಡು ದಿನ ಆಗೋಗ್ಬಿಟ್ಟು ಇದು ಮೂರನೇ ತಾರೀಕು ಮೊನ್ನೆ ಆಗಿದೆ ರಾಜ್ಯೋತ್ಸವ ಕರ್ನಾಟಕ ರಾಜ್ಯೋತ್ಸವ ನಿಮ್ಗೆಲ್ಲರಿಗೂ ಕೂಡ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ತಿಳಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ಸವಿತಾ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ